ರಾಜ್ಯದ ಜನತೆಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಉತ್ತಮ ಆಡಳಿತ ನೀಡುತ್ತಾರೆ ಅಂತ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ತುರುವನೂರು ಹೋಬಳಿ ಕೇಂದ್ರದಲ್ಲಿ ನಡೆದ ಐದು ಗ್ಯಾರಂಟಿ ಯೋಜನೆಗಳ ಜಾಗೃತಿ ಸಮಾವೇಶ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಎಲ್ಲ ಬಡವರ ಪರವಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಬಡವರಿಗೋಸ್ಕರ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಮತ್ತು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಹಯೋಗದೊಂದಿಗೆ ತುರುವನೂರು ಹೋಬಳಿ ಕೇಂದ್ರದಲ್ಲಿ ನಡೆದ ಹೋಬಳಿ ಮಟ್ಟದ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿಗಳ ಯೋಜನೆ ಜಾಗೃತಿ ಸಮಾವೇಶದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ನಾಗವೇಣಿ, ಕಾರ್ಯನಿರ್ವಹಣಾಧಿಕಾರಿಗಳಾದ ಅನಂತರಾಜು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಸುಧಾ, ಬೆಸ್ಕಾಂ ಎಇಇ ಜಯಣ್ಣ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಾಬುರೆಡ್ಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಾದ ದೀಪಾ ಮಹೇಶ್, ಮಂಗಳಾ ಸಿದ್ದೇಶ್, ಅನಿಲ್ ಕುಮಾರ್, ಮಾಂತಮ್ಮ, ಏಕಾಂತಪ್ಪ, ಎಂಆರ್ ಮಂಜುಶ್ರೀ, ಉಪಾಧ್ಯಕ್ಷರುಗಳಾದ ತಿಪ್ಪೇಸ್ವಾಮಿ, ಸುಧಾರಾಣಿ, ಸರಸ್ವತಿ, ರಾಜೇಶ್, ಗಂಗಾಧರ್, ರಾಮಚಂದ್ರ ರೆಡ್ಡಿ, ಸದಸ್ಯರುಗಳು, ಮುಖಂಡರುಗಳಾದ ಸುಭಾಷ್ ರೆಡ್ಡಿ, ಸಿದ್ದೇಶ್, ಮಂಜುನಾಥ್, ಪವನ್ ಕುಮಾರ್, ಮೈಲಾರಪ್ಪ, ತಿಪ್ಪೇಸ್ವಾಮಿ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಫಲಾನುಭವಿಗಳು, ತಾಲೂಕು ಹಾಗೂ ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಮಹಿಳೆಯರೇ ತಯಾರಿಸಿ, ಮಹಿಳೆಯರೇ ಸಿದ್ಧಪಡಿಸಿ ಮಾರಾಟಕ್ಕೆ ಅಣಿಯಾಗಿರುವಂತಹ ಉತ್ಪನ್ನಗಳನ್ನ ಮಾನ್ಯ ಗೌರವಾನ್ವಿತ ಶಾಸಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಅವರಿಗೂ ಪ್ರಶಂಸೆಯ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅತ್ಯಂತ ಕೋರ್ಕೊಳ್ತಿದ್ದೇನೆ. ಹಾಗೆ ಗೌರವಾನ್ವಿತ ಗ್ರಾಮ ಪಂಚಾಯತ್
ಎಲ್ಲವನ್ನು ಇದು ಯುವ ನಿಧಿದು
ಚಿಕ್ಕಗುಂಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಮಹಂತಮ್ಮ ಇವರು ಸಹ.
ಉಪಯೋಗಿಸಿ ಮನೆ ದಿವಾಳಿ ಆಗುತ್ತೋ ಆ ರೀತಿಯಾಗಿ ದಿವಾಳಿ ಆಗುತ್ತೆ ಅನ್ನೋ ಮಟ್ಟಕ್ಕೆ ನಮ್ಗೆ ಟೀಕೆ ಮಾಡಿದ್ರು. ಆದ್ರೆ ನಾವು ಯಾವುದೇ ರೀತಿಯಲ್ಲಿ ಟೀಕೆ ಮಾಡ್ಲಿ, ಆದ್ರೆ ಕರ್ನಾಟಕದ ಜನರು ಎಲ್ಲರ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ, ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ತಕ್ಕಂಥ ಒಂದು ಭರವಸೆ, ಜೊತೆಗೆ ಇಂದಿನ ಬೇರೆ ಪಕ್ಷಗಳು ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಆದಂತ ವೈಫಲ್ಯಗಳನ್ನ ಗಮನಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಚುನಾವಣೆಯಲ್ಲಿ ಈ ಅಧಿಕಾರಕ್ಕೆ ನೂರ ಮೂವತ್ತೈದು ಶಾಸಕರನ್ನ ಈ ರಾಜ್ಯ ಕೊಡ್ತದೆ. ನಮ್ಮ ಕ್ಷೇತ್ರ, ವಿಶೇಷವಾಗಿ ಚಳ್ಳಕೆರೆ ಕ್ಷೇತ್ರ, ಮೂರನೇ ಬಾರಿ ನನ್ನನ್ನ ಶಾಸಕನಾಗಿ ನಿರಂತರವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ನನ್ನನ್ನು ಶಾಸಕನಾಗಿ ನಮ್ಮ ಕ್ಷೇತ್ರದ ಮತದಾರರು ಆಶೀರ್ವಾದ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ತುರ್ನೂರು ಹೋಬಳಿ, ಬಹುಶಃ ತುರ್ನೂರು ಹೋಬಳಿ ನನ್ನ ತುರ್ನೂರು ಹೋಬಳಿ ಅಂದ್ರೆ ನನ್ನ ನೇಟಿವ್, ಅಂದ್ರೆ ನನ್ನ ಸ್ವಂತ ಹೋಬಳಿ. ಈ ಹೋಬಳಿಯ ಜನ ಆಶೀರ್ವಾದ ಯಾವತ್ತೂ ಕೂಡ ಮೂರು ಬಾರಿನೂ ಕೂಡ ಅತ್ಯಂತ ಹೆಚ್ಚಿನ ಮತಗಳನ್ನ ಕೊಟ್ಟು ನನ್ನನ್ನ ಆಶೀರ್ವಾದ ಮಾಡಿರ್ತಾರೆ ತುರ್ನೂರು ಹೋಬಳಿ ಜನ. ಅವ್ರಿಗೆಲ್ರಿಗೂ ಕೂಡ ತಾವು ತಾಯಂದ್ರು ಎಲ್ಲರೂ ಬಹಳಷ್ಟು ಜನ ಆಶೀರ್ವಾದ ಮಾಡಿದ್ರೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇಂಥ ಒಂದು ಸರ್ಕಾರ ಬಂದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತನೇ ತಾರೀಕು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ. ಅದ ನಂತರ ಎಂಟು ಜನ ಸಚಿವರಾಗ್ತಾರೆ. ಅವತ್ತನೇ ಈ ಯೋಜನೆಗಳಿಗೆ ಚಾಲನೆಯನ್ನ ಕೊಡಂತ ಕೆಲಸ ಆಗ್ತದೆ. ಕ್ಯಾಬಿನೆಟ್ಗೆ ಹೋಗಿ ಇವಕ್ಕೆ ಕಾರ್ಯಾದೇಶವನ್ನ ಕೊಡಂತ ಕೆಲಸ ಆಗ್ತದೆ. ಅದರ ನಂತರ ಜೂನ್ ಅಲ್ಲಿ ಶಕ್ತಿ ಯೋಜನೆ, ಜೂನ್ ಹನ್ನೊಂದನೇ ತಾರೀಕಿಂದ ನೀವೆಲ್ಲರೂ ಶಕ್ತಿ ಯೋಜನೆ ಅಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರು, ಎಲ್ಲಾ ಮಹಿಳೆಯರು, ಅವ್ರು ಶ್ರೀಮಂತರು ಇರ್ಬೋದು, ಬಡವರು ಇರ್ಬೋದು, ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡಂತ ಯೋಜನೆಯನ್ನ ಜೂನ್ ಹನ್ನೊಂದನೇ ತಾರೀಕು ತರಂತ ವ್ಯವಸ್ಥೆ. ಜೊತೆಗೆ ಜುಲೈಯಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಅಂತ ಏನು ನಾವು ಹೇಳ್ತೀವಿ, ತಮ್ಗೆಲ್ರಿಗೂ ಗೊತ್ತಿದೆ. ತಾಯಂದ್ರು ಇಡೀ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ಏನು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಹೊರತುಪಡಿಸಿ ಬೇರೆ ಎಲ್ಲ ಮನೆಯಲ್ಲಿರ್ತಕ್ಕಂಥ ಹಿರಿಯ ಮಹಿಳೆಯರ ಹೆಸರಲ್ಲಿ ಯಜಮಾನ್ತಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡಂತ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಜೊತೆಗೆ ಗೃಹ ಜ್ಯೋತಿ, ಗೃಹ ಜ್ಯೋತಿ ಯೋಜನೆ ಏನು ಎರಡ್ ಸಾವಿರದ ಇನ್ನೂರು ಗರಿಷ್ಠ ಮಟ್ಟಕ್ಕೆ. ಅದರ ನಂತರ.